ನಮಸ್ಕಾರ, ನಾನು ಶುಭಾ. ನಮ್ಮ ಕಿಚನಲ್ಲಿ ನಮ್ಮ ಹಣ ಮತ್ತು ಸಮಯ ಎರಡೂ ಉಳಿತಾಯ ಮಾಡೋ ಟಿಪ್ಸ್ ತಂದಿದ್ದೀನಿ. ಪ್ಲೀಸ್ ವಿಡಿಯೋ ಸ್ಕಿಪ್ ಮಾಡ್ದಿರ ಲಾಸ್ಟ್ವರೆಗೂ ನೋಡಿ. ಮಿಕ್ಸಿ ಜಾರ್ ನಾವು ದಿನಾ ಬಳಸ್ತಾ ಇರ್ತೀವಿ. ಇದು ರಬ್ಬರ್ ಒಂದೊಂದ್ಸತಿ ಕಿತ್ತೋಗಿರುತ್ತೆ. ತಕ್ಷಣ ನಾವು ಮಿಕ್ಸಿ ಜಾರ್ ಬಳಸಲೇಬೇಕು. ಆ ಟೈಮಲ್ಲಿ ಹೇರ್ ಬ್ಯಾಂಡ್ ಅಂತೂ ಇರುತ್ತಲ್ಲ, ಒಂದು ಹೇರ್ ಬ್ಯಾಂಡ್ ಹಾಕ್ಬಿಟ್ಟು ಅದನ್ನು ಬಳಸ್ಕೊಳ್ಳಿ, ಲೀಕ್ ಆಗಲ್ಲ. ಬೇಕಾದರೆ ಟ್ರೈ ಮಾಡಿ ನೋಡಿ ಈ ಟ್ರಿಕ್ಸು. ಬ್ಲೂ ಜೀನ್ಸು ಮತ್ತು ಡಾರ್ಕ್ ಕಲರ್ ಇರೋ ಅಂತಹ ಬಟ್ಟೆಗಳು ನಾವು ವಾಷಿಂಗ್ ಮಿಷಿನ್ಗೆ ಸೇರಿಸಿ ಸ್ವಲ್ಪ ಲೈಟ್ ಆಗಿಬಿಟ್ಟಿರುತ್ತೆ, ಕಲರ್ ಸ್ವಲ್ಪ ಲೈಟ್ ಆದಂಗಿರುತ್ತಲ್ಲ, ಸ್ವಲ್ಪ ವಾಶ್ ಮಾಡಿದ್ದಾದಮೇಲೆ ಸ್ವಲ್ಪ ನೀರಿಗೆ ಒಂದು ಸ್ವಲ್ಪ ನೀಲಿ ಸೇರಿಸ್ಬಿಟ್ಟು ಈ dark colour blue jeans, dark colour T shirts ಎಲ್ಲ ಒಂಥರ ಶೇಡ್ ಆದಂಗಿದ್ರೆ, ಸ್ವಲ್ಪ ಲೈಟ್ ಕಲರ್ ಆಗಿದ್ದರೆ ಈ ನೀರಲ್ಲಿ ಸ್ವಲ್ಪ ಹೊತ್ತು ಬಿಟ್ಬಿಟ್ಟು ಹಿಂಡ್ಬಿಟ್ಟು ಮತ್ತೆ ಒಣಗಿಸ್ಬಿಡಿ. ಮತ್ತೆ ಇದನ್ನು ನೋಡಿದ್ದೀರಂದರೆ ಸ್ವಲ್ಪ ಕಲರ್ ಲೈಟ್ ಆಗಿರೋದು ಡಾರ್ಕ್ ಆಗಿರುತ್ತೆ ನೋಡಿ, ತೋರಿಸ್ತಾ ಇದ್ದೀನಿ. ಟ್ರೈ ಮಾಡಿ ನೋಡಿ ಬೇಕಾದರೆ ಈ ಟ್ರಿಕ್ಸು. ನಾವು ದಾರ ಎಲ್ಲಂದರೆ ಅಲ್ಲಿ ಇಟ್ಬಿಡ್ತೀವಿ, ಮತ್ತು ಒಂದೊಂದು ಸತಿ ಹೂ ಕಟ್ಟುವಾಗ ಗಂಟು ಬೀಳ್ತಾ ಇರುತ್ತೆ. ನಿಮಗೆ ಈ ಥರ ಗಂಟು ಬೀಳಬಾರ್ದು ಅಂತಂದರೆ ಈ ಥರ ಯಾವುದನ್ನ ವೇಸ್ಟ್ ಪ್ಲಾಸ್ಟಿಕ್ ಬಾಕ್ಸ್ ಒಳಗೆ ಹಾಕಿ ಆ ಮುಚ್ಚಳಕ್ಕೆ ಹೋಲ್ ಮಾಡಿಬಿಟ್ಟು ನೋಡಿ ಈ ಥರ ದಾರ ಆಚೆ ಬಿಟ್ಬಿಡಿ. ಈ ಥರ ನೀವು ಹೂ ಕಟ್ಕೊಳ್ಳೋಕ್ಕೆ ತುಂಬ ಸುಲಭ, ಗಂಟು ಬೀಳಲ್ಲ. ಎಕ್ಸ್ಪೈರ್ ಆಗಿರೋ ಟ್ಯಾಬ್ಲೆಟ್ಸ್ ಪೇಪರ್ ಅಂತೂ ಮನೇಲಿ ಇದ್ದೇ ಇರುತ್ತೆ, ಇಲ್ಲ ಟ್ಯಾಬ್ಲೆಟ್ ಆದರೆ ಇರುತ್ತಲ್ಲ, ಆ ಪೇಪರ್ ಸ್ವಲ್ಪ ಮುಂದೆ ಭಾಗ ಕಟ್ ಮಾಡ್ಕೊಬಿಡಿ. ಮತ್ತು ಇನ್ನೂ ಒಂದು ಚಿಕ್ಕದಾಗಿ ಸ್ವಲ್ಪ ವಿಡಿಯೋದಲ್ಲಿ ತೋರಿಸ್ಕೊಟ್ಟಂಗೆ ಮುಂದೆನೂ ಒಂದು ಸ್ವಲ್ಪ ಕಟ್ ಮಾಡ್ಕೋಬೇಕು. ಫಸ್ಟು ನಿಮಗೆ ಸೂಜಿಗೆ ಹಾಕ್ಕೊಬಿಡಬೇಕು ಆ ಟ್ಯಾಬ್ಲೆಟ್ ಪೇಪರ್ನು. ಮತ್ತು ಆ ದಾರ ಮುಂದೆ ಕಟ್ ಮಾಡಿರ್ತೀರಲ್ಲ, ಅದಕ್ಕೆ ದಾರಾನ ಹಾಕ್ಬಿಟ್ಟು ಸ್ವಲ್ಪ ಹಿಂಗೆ ಒತ್ತಿಬಿಡಿ. ಮತ್ತು ಸ್ವಲ್ಪ ಹಿಂಗೆ ಎಳ್ದಿದ್ದೀರಂದರೆ ನೋಡಿ ಎಷ್ಟು ಸುಲಭವಾಗಿ ಎಷ್ಟು ಚಿಕ್ಕ ಸೂಜಿಗೆ ಬೇಕಾದರೂ ನೀವು ದಾರ ಹಾಕ್ಕೋಬೋದು. ಈ ಥರ ಈ ಟ್ಯಾಬ್ಲೆಟ್ ಪೇಪರ್ ಇದ್ದರೆ ಬೇಕಾದರೆ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿದೆ. ನಾವು ಗ್ಯಾಸ್ ಆನ್ ಮಾಡಿದ ತಕ್ಷಣ ನೋಡಿ ಸೈಡಲ್ಲಿಂದ ಉರಿತಾ ಇದೆಯಲ್ಲ, ಸೈಡಿಗೆ ಬರ್ತಾ ಇದೆಯಲ್ಲ, ಈ ಥರ ಉರಿದ್ರೆ ಗ್ಯಾಸ್ ತುಂಬ ವೇಸ್ಟ್ ಆಗುತ್ತೆ. ನೀವೇನು ಮಾಡಬೇಕಂದ್ರೆ ನಿಮ್ಮ ಬರ್ನಲ್ ತೆಗೆದ್ಬಿಟ್ಟು ಇದಕ್ಕೆ ಸ್ವಲ್ಪ ಪೇಸ್ಟು, ನಿಮ್ಮ ಮನೇಲಿ ಯಾವ ಪೇಸ್ಟ್ ಬಳಸ್ತೀರಲ್ಲ ಅದೇ ಪೇಸ್ಟ್ ಅಪ್ಲೈ ಮಾಡಿಬಿಟ್ಟು ಮತ್ತೆ ಹಾಕಿ ಫುಲ್ ಡ್ರೈ ಆಗೋಕ್ಕೆ ಬಿಟ್ಬಿಡಿ. ಮತ್ತು ಗ್ಯಾಸ್ ಆನ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ, ಸೈಡಲ್ಲಿ ಒಂದು ಸ್ವಲ್ಪ ಕುರುಡ ಉರಿತಾ ಇಲ್ಲ. ಟ್ರೈ ಮಾಡಿ ನೋಡಿ ಈ ಟ್ರಿಕ್ಸು. ಸಿಲಿಂಡ್ರಲ್ಲಿ ಗ್ಯಾಸ್ ಲೀಕ್ ಆಗ್ತಾ ಇದೆ ಅಂತ ಡೌಟ್ ಇದ್ದರೆ ಶುಂಠಿ ಇಟ್ಬಿಟ್ಟು ಒಂದು ಹದಿನೈದು ಇಪ್ಪತ್ತು ನಿಮಿಷ ಬಿಟ್ಬಿಡಿ. ಬಿಟ್ಬಿಟ್ಟ ಮೇಲೆ ನೋಡಿದ್ರೆ ನಿಮಗೆ ಸ್ವಲ್ಪ ಕಲರ್ ಚೇಂಜ್ ಆಗಿದೆ ಅನಿಸಿದ್ರೆ ನೋಡಿ, ನಂದು ಎರಡೂ ಕಡೆ ತಿರುಗಿಸ್ಬಿಟ್ಟು ನೋಡಿ ತೋರಿಸ್ತೀನಿ. ಶುಂಠಿ ಸ್ವಲ್ಪ ಕಲರ್ ಚೇಂಜ್ ಆಗಿದೆ ಅಂದರೆ ಸ್ವಲ್ಪ ಲೀಕ್ ಆಗ್ತಾ ಇದೆ ಅಂತ. ನನಗೂ ಸ್ವಲ್ಪ ಡೌಟ್ ಇತ್ತು, ನನಗೆ ಸಿಲಿಂಡ್ರಲ್ಲಿ ಗ್ಯಾಸ್ ಲೀಕ್ ಆಗ್ತಾ ಇದೆ ಅಂತ. ನಿಮಗೂ ಈ ಥರ ಡೌಟ್ ಇದ್ದರೆ ಈ ಥರ ಟ್ರೈ ಮಾಡಿ ನೋಡಿ. ಚಪಾತಿ ಮಾರ್ನಿಂಗ್ ಮಾಡಿರ್ತೀವಿ, ಸಂಜೆ ಇದನ್ನೇ ತಿನ್ನೋಕ್ಕೆ ಕೇಳಿದ್ರೆ ಮಕ್ಕಳು ತಿನ್ನಲ್ವಲ್ಲ. ನೀವೇನು ಮಾಡಬೇಕಂದ್ರೆ ಒಂದು ಬಾಣಲಿ ಇಕ್ಕೊಂಡು ಒಂದು ಸ್ವಲ್ಪ ಕುಕ್ಕಿಂಗ್ ಆಯಿಲು, ಬೆಳ್ಳುಳ್ಳಿ ಶುಂಠಿ ಸಣ್ಣಗೆ ಕಟ್ ಮಾಡ್ಕೊಂಡಿರೋದು ಒಂದು ಸ್ವಲ್ಪ, ಈರುಳ್ಳಿ ಉದ್ದುದ್ದ ಕಟ್ ಮಾಡ್ಕೊಂಡಿದ್ದೆ ಇದು ಒಂದು ಸ್ವಲ್ಪ ಸೇರಿಸ್ಕೊಂಡಿದ್ದೀನಿ. ನೀವು ಬೇಕಂದರೆ ಹಸಿಮೆಣ್ಸಿನ್ಕಾಯಿ ಸೇರಿಸ್ಬೋದು. ನಾನು ಮಕ್ಕಳಿಗೆ ಮಾಡ್ತಾಯಿದ್ದೀನಿ, ಅದರಿಂದ ನಾನೇನು ಹಸಿಮೆಣ್ಸಿನ್ಕಾಯಿ ಸೇರಿಸಿಲ್ಲ. ಒಂದು ಸ್ವಲ್ಪ ಹೊತ್ತು ಹೈ ಫ್ಲೇಮಲ್ಲಿ ಇಟ್ಕೊಂಡೇ ಹುರ್ಕೊಳ್ಳಿ. ಮತ್ತು ಟೊಮೊಟೊ ಒಂದು, ಇದನ್ನು ಉದ್ದುದ್ದ ಕಟ್ ಮಾಡ್ಕೊಂಡಿದ್ದೆ, ಇದನ್ನು ಸ್ವಲ್ಪ ಹೊತ್ತು ಹುರ್ಕೊಂಡಿದ್ದಾದಮೇಲೆ ಮೊಟ್ಟೆ ಒಂದು ಮೂರು ಸೇರಿಸ್ತಾ ಇದ್ದೀನಿ. ಮೊಟ್ಟೆನೂ ಹಾಕ್ಬಿಟ್ಟು ಚೆನ್ನಾಗಿ ಹುರ್ಕೊಳ್ಳಿ. ಹುರ್ಕೊಂಡಿದ್ದಾದಮೇಲೆ ಸ್ಪೈಸಸ್ ಸೇರಿಸ್ಬೇಕು. ನಾನು ಅಚ್ಚ ಖಾರದ ಪುಡಿ, ಸ್ವಲ್ಪ ಗರಂ ಮಸಾಲ ಸೇರಿಸ್ಕೊಳ್ತಾ ಇದ್ದೀನಿ, ಒಂದು ಸ್ವಲ್ಪ ಉಪ್ಪು. ನಿಮಗೆ ಇನ್ನೂ ಸಾಸುಗಳು ಬೇಕಂದರೆ ಟೊಮೊಟೊ ಸಾಸ್ ಹಂಗೆ ಇದೆ ಅಂದರೆ ಸೇರಿಸ್ಕೊಳ್ಳಿ. ನಾನೇನು ಸಾಸುಗಳೇನು ಬಳಸ್ತಾ ಇಲ್ಲ.
ಮನೆಯಲ್ಲಿರೋ ಇಂಗ್ರೀಡಿಯೆಂಟ್ಸಲ್ಲೇ ತೋರಿಸ್ತಾ ಇದ್ದೀನಿ. ಚೆನ್ನಾಗಿ ಹುರ್ಕೊಂಡಿದ್ದಾದಮೇಲೆ ಚಪಾತಿ ಕಟ್ ಮಾಡಿಟ್ಟಿದ್ದೆ ಇದನ್ನು ಮತ್ತು ಸ್ಪ್ರಿಂಗ್ ಆನಿಯನ್ಸ್ ಒಂದು ಸ್ವಲ್ಪ ಸೇರಿಸ್ಬಿಟ್ಟು ಮಿಕ್ಸ್ ಮಾಡ್ಕೊತಾ ಇದ್ದೀನಿ ನೋಡಿ. ಚಪಾತಿ ಎಗ್ ನೂಡಲ್ಸ್ ರೆಡಿ ಆಯಿತು. ಸಿಂಪಲ್ಲಾಗಿ ಚಪಾತಿ ಇದ್ದರೆ ಮಕ್ಕಳು ತಿನ್ನಲ್ವಲ್ಲ, ಈ ಥರ ಒಂದು ಸತಿ ಮಕ್ಕಳಿಗೆ ಕೊಟ್ಟು ನೋಡಿ, ತುಂಬ ಇಷ್ಟಪಡ್ತಾರೆ ಮಕ್ಕಳಂತೂ. ನಮ್ಮ ಮನೇಲಂತೂ ಮಕ್ಳಿಗೆ ತುಂಬ ಇಷ್ಟ ಇದು. ನಾನು ಚಪಾತಿ ಏನಾದರೂ ಉಳಿದಿದ್ರೆ ಸಂಜೆ ಸ್ನ್ಯಾಕ್ಸ್ಗೆ ಇದನ್ನೇ ಮಾಡೋದು. ನೀವು ಟ್ರೈ ಮಾಡಿ. ಟ್ರೈ ಮಾಡಿದ್ರೆ ಅಂತೂ ಬಂದು ನನಗೆ ಕಮೆಂಟ್ ಹಾಕೋದಂತೂ ಮರಿಬೇಡಿ. ವಾಷಿಂಗ್ ಮಿಷಿನಲ್ಲಿ ಬಟ್ಟೆಗಳು ಸೇರಿಸ್ತೀವಿ. ವಾಷಿಂಗ್ ಮಿಷಿನಲ್ಲಿ ಬಟ್ಟೆಗಳು ಹಾಕಿದಾಗ ಈ ಥರ ಪಾಲಿಥೀನ್ ಕವರ್ ಇದ್ದರೆ ಒಂದೆರಡು ಹಾಕ್ಬಿಡಿ. ಈ ಥರ ಹಾಕೋದ್ರಿಂದ ಏನಾಗುತ್ತಂದರೆ, ಇವಾಗ ಬಟ್ಟೆಗಳು ನಾವು ವಾಶ್ ಮಾಡಿದ್ಮೇಲೆ ಎತ್ಕೊಳ್ಳೋವಾಗ ಒಂದಕ್ಕೊಂದು ಗಂಟು ಸೇರ್ಕೊಬಿಟ್ಟಿರ್ತವೆ, ತೆಗಿಯೋದೇ ಕಷ್ಟ ಅಲ್ವಾ. ನೋಡಿ, ವಾಶ್ ಆದಮೇಲೆ ನಿಮಗೆ ತೋರಿಸ್ತಾ ಇದ್ದೀನಿ. ಫಸ್ಟು ಪಾಲಿಥೀನ್ ಕವರ್ಸ್ ಎತ್ಕೊಬಿಡಿ. ಮತ್ತು ಬಟ್ಟೆಗಳು ನಾನು ಒಂದೊಂದೇ ತೆಗೆದುಬಿಟ್ಟು ತೋರಿಸ್ತೀನಿ ನೋಡಿ. ಒಂದಕ್ಕೊಂದು ಗಂಟು ಬಿದ್ದಂಗಿರಲ್ಲ, ಎಲ್ಲ ಸಪ್ರೇಟ್ ಆಗಿರುತ್ತೆ. ಈ ಥರ ಪಾಲಿಥೀನ್ ಕವರ್ ಇದ್ದು ನೀವು ಹಾಕ್ಕೊಂಡ್ರೆ ಆನ್ಲೈನಲ್ಲಿ ಕೂಡ ಈ ವಾಷಿಂಗ್ ಮಿಷಿನ್ ಬಾಲ್ಸ್ ಬರುತ್ತೆ, ಇದನ್ನು ಬೇಕಾದರೂ ನೀವು ತಗೋಬೋದು. ಇಲ್ಲ ಅನ್ನೋರು ಈ ಥರ ಪಾಲಿಥೀನ್ ಕವರ್ ಕೂಡ ಬಳಸ್ಕೋಬೋದು. ನೋಡಿ, ಒಂದಕ್ಕೊಂದು ಸೇರಿಕೊಂಡೇ ಇಲ್ಲ. ಬಿಸಿ ಬಿಸಿ ಹಾಲು ನಾವು ಗ್ಲಾಸ್ಗೆ ಸೇರಿಸ್ಬೇಕಂದ್ರೆ ಹಿಂಗೆ ಹಾಕ್ತಾ ಇರ್ತೀವಲ್ಲ, ಆ ಬಿಸಿ ನಮ್ಮ ಬೆರಳಿಗೆ ತಗುಲ್ತಾ ಇರುತ್ತೆ, ಬೆರಳುಗಳಿಗೆಲ್ಲ ಉರಿ ಬಂದಂಗೆ ಆಗುತ್ತೆ ಬಿಸಿ ತಗಲಿ. ನೀವೇನು ಮಾಡಬೇಕಂದ್ರೆ ನಿಮ್ಮ ನ್ಯಾಪ್ಕಿನ್ ಒಳಗಡೆಯಿಂದ ಕೈ ಹಾಕ್ಕೊಂಡು ನಾವು ರೈಸ್ಗೆ ಗಂಜಿ ಬಗ್ಸೋವಾಗ ಇಲ್ಲ ಬಿಸಿ ಬಿಸಿ ಏನಾದರೂ ಬೇರೆ ಗ್ಲಾಸ್ಗೆ ಹಂಗೆ ಹಾಲು ಸೇರಿಸೋವಾಗ ನೀವು ನ್ಯಾಪ್ಕಿನ್ ಈ ಥರ ಹಾಕ್ಕೊಂಡು ಟ್ರೈ ಮಾಡಿ ನೋಡಿ, ನಿಮ್ಮ ಬೆರಳಿಗೆ ಬಿಸಿ ತಗಲೋದಿಲ್ಲ. ನನ್ನ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊತೀನಿ. ಪ್ಲೀಸ್ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡೋದಂತೂ ಮರಿಬೇಡಿ. Thank you friends.